60 ಮೇಲೆ ಮಾಡಿದ್ದಾರೆ, ನೀವ್ ಯಾಕಮ್ಮ 35 ಇದೆ? ಅವ್ರು
Number of village accountants ಕಡಿಮೆ ಇದ್ದಾರೆ ಸರ್.
ಅವ್ರಿಗೆ ಬಹಳ ಜಾಸ್ತಿ ಕೊಟ್ಟಿದೀವಾ?
ನಮ್ಮ ಕೆ ಆರ್ ನಗರಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ
ನಿಮ್ಮಲ್ಲಿ ಯಾವ್ದು ವಿಲೇಜ್ ಅಕೌಂಟೆಂಟ್ ಖಾಲಿ ಇಲ್ವೇನ್ರಿ?
ಇದ್ದಾರೆ ಸರ್, ಎರಡು ಜನ ಖಾಲಿ ಇದ್ದಾರೆ ಸರ್.
ಎಲ್ಲಿ ಖಾಲಿ ಇಲ್ಲದೆ ಇರೋದು ಯಾರು ಹೇಳಿಯಪ್ಪ ಹೋಗ್ಲಿ. ಅದು ಫೀಲ್ಡ್ ಹೋದ್ರೆ ಇನ್ನ ಎಷ್ಟು ಖಾಲಿ ಇದೆಯೋ ಗೊತ್ತಿಲ್ಲ. ಮಲ್ಟಿಪಲ್ ಸರ್ಕಲ್ ಚಾರ್ಜ್ ಇರೋದು ಎಷ್ಟಿದಾರ್ರಿ ನಿಮ್ಮಲ್ಲಿ?
ಮೂರು ಜನ VA ಇದ್ದಾರೆ ಸರ್.
ಮಲ್ಟಿಪಲ್ ಸರ್ಕಲ್ಸ್
ಎಸ್ ಸರ್.
ಎಲ್ಲಾ ಕಡೆ ಇರುವುದೇ ಅಮ್ಮ.
ಸಬ್ಮಿಷನ್ ಸರ್, 28 ಸರ್ಕಲ್ಗೆ 12 ಜನ VS ಇದ್ದಾರೆ ಸರ್. ಹಾಗಾಗಿ ಆಫೀಸ್ಗೆ ಹಾಕಿದ್ದಾರೆ.
ಅವನ್ನೆಲ್ಲ ಆಫೀಸ್ಗೆ ಹಾಕೊಂಡಿದ್ದೀರಾ ಅಷ್ಟೇ. ನೋಡಿ, ಸ್ಟೇಟ್ ಅಲ್ಲಿ ವಿಲೇಜ್ ಅಕೌಂಟೆಂಟ್ ವೇಕೆನ್ಸಿ ಇರೋದು ಬರೀ 15%, ಬರೀ 15%. ನೀವುಗಳು ಅವ್ರನ್ನ ಎಲ್ಲೆಲ್ಲಿ ಹೋಗಕ್ ಬಿಟ್ಟಿದ್ದೀರೋ, ಎಲ್ಲಿಂದ ಎಲ್ಲಿಗೆ ಹಾಕೊಂಡಿದ್ದೀರೋ ನೀವೇ ಉತ್ತರ ಕೊಡಬೇಕು. ಅಂಡ್ ಸ್ಟೇಟ್ ಲೆವೆಲ್ ಇಂದ 1 ಇಯರ್ ಇಂದ ಒಂದು ಡೆಪ್ಯುಟೇಷನ್ ಆಗಿಲ್ಲ. ನೀವು ಜಿಲ್ಲಾ ಮಟ್ಟದಲ್ಲಿ ಅಕ್ರಾಸ್ DCಗಳ ಮಟ್ಟದಲ್ಲಿ ಏನ್ ಮಾಡ್ಕೊಂಡಿದ್ದೀರಿ ನೀವೇ ಹೇಳಬೇಕು. When the overall vacancy is less than 15%, ನಿಮ್ಮಲ್ಲಿ ಯಾಕೆ ಅಷ್ಟು ವೇಕೆನ್ಸಿ ಇದೆ? ತೆಗೆದೆಲ್ಲ ನಿಮ್ಮ ಆಫೀಸ್ಗೆ ಹಾಕೊಂಡಿದ್ದೀರಾ, AC ಆಫೀಸಿಗೆ ಕೊಟ್ಟಿದ್ದೀರಾ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಇಟ್ಕೊಂಡಿದ್ದೀರಾ. When the overall vacancy is 15%, ಎಲ್ಲೆಲ್ಲಿ ಕಳಿಸಿದಿರಿ? ಕಳ್ಸ್ಕೊಳ್ಳಿ ವಾಪಸ್ಸು, ಯಾರು ಬೇಡ ಅಂತ ಹೇಳಿದ್ರು. ಅದನ್ನ ತಗೊಂಡ್ ಬಂದ್ಬಿಟ್ಟು ಇವತ್ತು ಸರ್ಕಾರಿ ಕೆಲಸ ಮಾಡಿ ಅಂತ ಹೇಳಿದಾಗ ಅದನ್ನ ನೆಪ ಹೇಳ್ತೀರಾ. ಡೆಪ್ಯುಟೇಷನ್ ಅಲ್ಲಿ ಮಾಡಿರೋದು ಯಾರು? 1 ಇಯರ್ ಆಯ್ತಲ್ಲ, ನಾವ್ ಯಾವುದೇ ಎಕ್ಸ್ಟೆನ್ಷನ್ ಕೊಟ್ಟಿಲ್ಲ, ಇಷ್ಟೊತ್ತಿಗೆಲ್ಲ ವಾಪಸ್ ಬರ್ಬೇಕಾಗಿತ್ತಲ್ಲ. ಯಾರು ಎಕ್ಸ್ಟೆನ್ಷನ್ ಕೊಟ್ಟಿರೋದು? ಇದಕ್ಕೆ ಹೇಳಿದ್ರೆ ಹಿಂಗೆ ಹೇಳ್ತೀರಾ, ಅದಕ್ಕೆ ಹೇಳಿದ್ರೆ ಹಂಗೆ ಹೇಳ್ತೀರಾ. ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ವೇನ್ರಿ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಮಾಡ್ತಾ ಇದ್ದೀವಿ ಸರ್. ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆ ಇರುತ್ತೆ ಸರ್, ಮಾಡ್ತಾ.
ಇವ್ರಿಗೆ ಬರೀ ಪ್ರಾಬ್ಲಮ್ಮೇ ಕಾಣುತ್ತೆ, ಇವ್ರಿಗೆ ಏನು ಸೊಲ್ಯೂಷನ್ ಕಾಣೋದಿಲ್ಲ. ಎಲ್ಲ ಹೆಜ್ಜೆ ಹೆಜ್ಜೆಗೂ ಪ್ರಾಬ್ಲಮ್ಮೇ. ನಿಮ್ಗೆ ಯಾಕಷ್ಟು ಪ್ರಾಬ್ಲಮ್ ಇಲ್ಲ? ಅವ್ರದಕ್ಕಿಂತ ಬ್ಯಾಕ್ವರ್ಡ್ ತಾಲೂಕ ನಿಮ್ದು, ರಿಮೋಟ್ ಏರಿಯಾಸ್ ಇದೆ, ಸೆಲ್ಯುಲರ್ ಕನೆಕ್ಟಿವಿಟಿ ಇಲ್ಲದೆ ಇರೋ ಗ್ರಾಮಗಳಿದ್ದಾವೆ. ನಿಮ್ಗೆ ಇಲ್ಲದೆ ಇರೋ ಪ್ರಾಬ್ಲಮ್ಸ್ ಎಲ್ಲ ಅವ್ರಿಗೆ ಕೊಟ್ಬಿಟ್ಟಿದ್ದೀರಿ, ನಿಮ್ ಪ್ರಾಬ್ಲಮ್ ಎಲ್ಲ ತೆಗೆದು. ಏನ್ ಹೇಳ್ಬೇಕು, ಮಾಡೋ ಇಚ್ಛಾಶಕ್ತಿ ಇದೆಯಾ ಇಲ್ವಾ ಇವ್ರೆ?
ಮಾಡ್ತಾ ಇದ್ದೇವೆ ಸರ್.
ನಿಮ್ಮ 35% ಯಾಕಿದೆ?
ಸರ್, ಲ್ಯಾಂಡ್ ಬೀಟನ್ನು ಮಾಡ್ತಾ ಇದ್ದೀವಿ ಸರ್. ಲ್ಯಾಂಡ್ ಬೀಟಲ್ಲಿ ನಮ್ಮದು ಪರ್ಸೆಂಟೇಜ್ ಚೆನ್ನಾಗಾಗಿದೆ ಸರ್. ಆಧಾರ್ ಸೀಡಿಂಗ್ ಅಲ್ಲಿ ನಮ್ಮದು ಅದು ಲ್ಯಾಂಡ್ ಬೀಟಲ್ಲಿ
ಆಯ್ತು, ಓಕೆ, ಅಗ್ರೀಡ್. ಆಯ್ತು, ಇದನ್ನು ಪಿಕಪ್ ಮಾಡಿ.
ಮಾಡ್ತೇವೆ ಸರ್.
ಓಕೆ.